ನನ್ನ ಹೆಸರು ಶ್ರೀ ಸಾಯಿ ಭಾರ್ಗವ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು G M H P S ಐಡಿಯಲ್ಲಿ. ನಾನು ಆಶುಭಾಷಣಕ್ಕೆ ಭಾಗವಹಿಸಿದ್ದೇನೆ. ನಂಗೆ ಬ ನನ್ನ ನನಗೆ ಬಂದಿರುವ ಟಾಪಿಕ್ ಶಾಲೆ. ಶಾಲೆಯ ಬಗ್ಗೆ ಮಾತನಾಡಬೇಕಂದರೆ ಫಸ್ಟು ನಾನು ಒಂದನೇ ತರಗತಿಯಿಂದ ಇಲ್ಲೇ ಓದುತ್ತಿದ್ದೇನೆ. ಈಗ ಏಳನೇ ತರಗತಿಯವರೆಗೂ ಬಂದಿದ್ದೇನೆ. ಒಂದನೇ ಕ್ಲಾಸಿಂದ ಎಲ್ಲ ಟೀಚರ್ಸ್ ಕೂಡ ಚೆನ್ನಾಗೇ ಪಾಠ ಮಾಡಿದ್ದಾರೆ. ಈಗ ಫಸ್ಟು ನಮಗೆ ಕನ್ನಡ ಮಾಡ್ತಿದ್ರು ರವಿಕುಮಾರ್ ಸರು. ಅವ್ರದ್ದು ಇವಾಗ ಬೇರೆ ಟೀಚರ್ ಬಂದರು, ರಂಗಮ್ಮ ಮಿಸ್ ಅಂತ, ಅವ್ರು ತಗೊಂತಿದ್ದಾರೆ. ರವಿಕುಮಾರ್ ಸರು ಇನ್ನು ಇಂಗ್ಲೀಷ್ ಮಾಡ್ತಿದ್ದಾರೆ. ಇನ್ನು ನಮ್ಗೆ ಆರನೇ ಕ್ಲಾಸಿಂದ ಹಿಂದಿ ಬಂತು, ಫಸ್ಟ್ ಸ್ಟ್ಯಾಂಡರ್ಡಿಂದ ಇರಲಿಲ್ಲ. ಆರನೇ ಕ್ಲಾಸಿಂದ ಹಿಂದಿ ಪೂರ್ಣಿಮಾ ಮಿಸ್ ತಗೊಂತಿದ್ರು. ಈಗ ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ. ಅಕ್ಷರ ಕಾಗುಣಿತ ಎಲ್ಲ ಕಲಿಸ್ಕೊಟ್ರು, ಹಿಂದಿನಾಗೆ ಮಾತಾಡೋಕ್ಕೆ ಕಲಿಸ್ಕೊಟ್ರು. ಈಗ ಏಳನೇ ಪಾಠದ ತನಕ ಮಾಡಿದ್ದಾರೆ, ನೋಟ್ಸ್ ಬರ್ಸಿದ್ದಾರೆ. ಅದೇ ಹೋದರೆ ನಮ್ಮ ಶಾಲೆ ಬಗ್ಗೆ ಇವತ್ತು ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ. ನಾನು ಕನ್ನಡ ಕಂಠಪಾಠಕ್ಕೆ ಪಾಠಕ್ಕೆ ಭಾಗವಹಿಸಿದ್ದೇನೆ, ಧಾರ್ಮಿಕ ಪಠಣ ಸಂಸ್ಕೃತಕ್ಕೆ ಭಾಗವಹಿಸಿದ್ದೇನೆ, ಈಗ ಆಶುಭಾಷಣಕ್ಕೆ ಭಾಗವಹಿಸಿದ್ದೇನೆ. ನಮ್ಮ ಟೀಚರ್ಗಳು ನಾನು ಯಾವುದಕ್ಕೆ ಸೇರಲ್ಲ ಅಂದ್ರೂ ನಿನ್ನ ಕೈಲಾಗುತ್ತೆ, ನೀನು ಮಾಡಲೇಬೇಕು ಅಂತ ನನ್ನನ್ನು ಹೆಸರು ಹಾಕೊಂಡಿದ್ದಾರೆ. ಅದರಿಂದ ನಂಗೆ ಶಾಲೆ ಯಾಕಂದರೆ ಇಷ್ಟ, ತುಂಬ ಸುಂದರವಾಗಿದೆ. ಗಿಡ ಮರಗಳನ್ನು ನೆಟ್ಟಿದ್ದಾರೆ ಕ್ಲೀನಾಗೆಲ್ಲ. ನಾವು ಪ್ರತಿ ವರ್ಷ ಪಂಚಾಯಿತಿಯವರು ಬಂದುಬಿಟ್ಟು ಇಲ್ಲೇ ನೆಟ್ಟೋಗ್ತಾರೆ, ಗಿಡ ಒಂದು ಐದಾರು ನೆಟ್ಟೋಗ್ತಾರೆ. ಇನ್ನು ಹದಿನಾಲ್ಕು ಹದಿಮೂರು ಹದಿನಾಲ್ಕು ಸ್ಪೋರ್ಟ್ಸ್ ಇದೆ ಮಧುಗಿರಿಯಲ್ಲಿ. ಹೋಬ್ಳಿ ಮಟ್ಟ ಇಲ್ಲೇ ಆಗಬೇಕಾಗಿತ್ತು, ಮಧುಗಿರಿಯಲ್ಲಿ ಆಗ್ತಿದೆ ಹದಿಮೂರು ಹದಿನಾಲ್ಕು. ನಮ್ಮ ರವಿಕುಮಾರ್ ಸರು, ಸಂಜಯ್ ಸರು ಕೋಚಿಂಗ್ ಕೊಡ್ತಿದ್ದಾರೆ. ನಾವು ಖೋಖೋ, ಶಟಿಲು, ಲಾಂಗ್ ಜಂಪು ನಾನು ಭಾಗವಹಿಸಿದ್ದೀನಿ. ನನ್ನ ಹೆಸರು ಬರ್ಕೊಂಡಿದ್ದಾರೆ. ಅಷ್ಟೇ.
ನಿನ್ನ ಸ್ಕೂಲ್ ಯಾಕೆ ಇಷ್ಟ?
ಯಾಕಂದರೆ ತುಂಬ ಸುಂದರವಾಗಿದೆ, ಎಲ್ಲ ಟೀಚರ್ಸು ಚೆನ್ನಾಗಿದ್ದಾರೆ, ಚೆನ್ನಾಗಿ ಪಾಠ ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಒಂದು ಏನನ್ನ ಡೌಟ್ಸ್ ಬಂದರೆ ಹೇಳ್ತಾರೆ, ಎರಡು ಮೂರು ಸಲ ಎಲ್ಲ ಪಾಠ ಮಾಡ್ತಾರೆ. ನಮ್ಗೆ ಏನನ್ನ ಡೌಟ್ ಬಂದರೆ ಅವರೇ ಹೇಳ್ಕೊಡ್ತಾರೆ.
Very good, well spoken. ನಿನ್ನ ಹೆಸರು, ಸ್ಕೂಲ್ ಹೆಸರು ಹೇಳು.
G M H P S ಐಡಿಯಲ್ಲಿ.
ಬಿಡಿಸಿ ಹೇಳ್ಬೇಕು, ಕನ್ನಡದಲ್ಲ ಅಥವಾ ಇಂಗ್ಲೀಷಲ್ಲ, ಫುಲ್ ಹೇಳ್ಬೇಕು ನನಗೆ.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಐಡಿಯಲ್ಲಿ.
ಇನ್ನೊಂದ್ಸರಿ ಹೇಳು.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಐಡಿಯಲ್ಲಿ.
Well done, well done.
Thank you.
I can go.